ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. VR matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕಳಿಸ್ತಕ್ಕಂಥ ವೀಡಿಯೋಗಳು ನಿಮಗೆ ಬೇಗ ಸಿಗ್ತವೆ ಅಂತ ಹೇಳ್ತಾ, ಇವತ್ತು ನಾನು ಮೇನ್ ಬಜಾರಲ್ಲಿ ಒಂದು ಗೇಮನ್ನು ಹೇಳ್ತಾ ಇದ್ದೀನಿ. ನಾಳೆಗೆ ಶುಕ್ರವಾರಕ್ಕೆ 7/3/2022. ಇಲ್ಲಿ ನಾಲ್ಕನೇ ಮಾರ್ಕೆಟಲ್ಲಿ 35 ಇದೆ. ಟೋಟಲ್ 8 ಇದು. ಟೋಟಲ್ 8. ಏನು ಟೋಟ್ಲ್ ಬರುತ್ತಂದರೆ 1 2 3 4 5 6 7 8 9ನೇ ಮನೆ. 9 ಮನೆ ಮೇಲೆ ಹೋದರೆ ಸೋಮವಾರ 44 ಇದೆ. ಈ 44ಕ್ಕೆ 1 ಡೌನ್ 1 ಅಪ್ ಅಂತ ಇರುತ್ತೆ. 44ಕ್ಕೆ 1 ಡೌನ್ 1 ಅಪ್. ಇಲ್ಲಿ 19/5/2025, 19/5/2025. ಇಲ್ಲಿ ನಾಲ್ಕನೇ ಮಾರ್ಕೆಟಲ್ಲಿ 29 ಇದೆ. ಅದರಲ್ಲಿ 8 ಟೋಟ್ಲ್ ಇತ್ತು 35. ಇಲ್ಲಿ 8ಕ್ಕೆ 3 ಅಪ್ ಅಂತ 1 ಟೋಟ್ಲ್ ಇದೆ. ಇಲ್ಲಿಂದ 6 ಮನೆ ಮೇಲೆ ಹೋಗ್ಬೇಕು. 1 2 3 4 5 6. ಸೋಮವಾರ 38 ಇದೆ. 38ಕ್ಕೆ 1 ಡೌನ್ 1 ಅಪ್ ಅಂತ ಬಿದ್ದಿರುತ್ತೆ. ನೆಕ್ಸ್ಟ್ ನಾವು ರನ್ನಿಂಗಿಗೆ ಬಂದಾಗ 1 ಟೋಟ್ಲು 8 ಟೋಟ್ಲ್ ಆಯ್ತು, 1 ಟೋಟ್ಲು 4 ಟೋಟ್ಲು. ಇಲ್ಲಿ 3 ಮನೆ ಮೇಲೆ ಹೋಗ್ಬೇಕು. 1 2 3. ಇದಕ್ಕೆ 1 ಡೌನ್ 1 ಅಪ್ ಅಂತ, 13ಕ್ಕೆ 1 ಡೌನ್ 1 ಅಪ್ ಅಂತ 0 4 ಇದೆ. ಇಲ್ಲಿ ಫಸ್ಟ್ ಸೆಟ್ಟಿಗೆ ಬಂದಾಗ 35, 44ಕ್ಕೆ 1 ಡೌನ್ 1 ಅಪ್ ಬಿದ್ದಾಗ ಇಲ್ಲಿಂದ 8 ಮನೆ ಕೆಳಗೆ ಬರಬೇಕು. 1 2 3 4 5 6 7 8 ಮನೆ. 8 ಮನೆ ಕೆಳಗೆ ಬಂದರೆ ಸೆಂಟ್ರಲ್ಲಿ 75 ಇದೆ. ಇದ್ರ ಕ್ರಾಸ್ 84 ಇದೆ ನೋಡಿರಿ. ಇದಕ್ಕೆ 1 ಡೌನ್ 1 ಅಪ್ ಇರುತ್ತೆ. ಇದಕ್ಕೆ 1 ಡೌನ್ 1 ಅಪ್.
ಇಲ್ಲಿ ಸೆಕೆಂಡ್ ಸೆಟ್ಟಿಗೆ ಬಂದಾಗ 29 ಬಿದ್ದು 5 ಮನೆ ತೆಳಗೆ ಬರಬೇಕು. 1 2 3 4 5. ಇಲ್ಲಿ 75 ಇದೆ. ಆ್ಯಕ್ಚುಲಿ ಕಾಮನ್ ಅಂತ ಬರುತ್ತೆ 75. ಇಲ್ಲಿ ನೋಡಿ, ಇಲ್ಲಿ 2 ಮನೆ ಮೇಲೆ ಇತ್ತು, ಇಲ್ಲಿ 3 ಮನೆ ಈ ಕಡೆ ಬರಬೇಕು. 1 2 3. ಇದು ಕೊಂಡವನಪ್ಪ ಅಂತ ಇದೆ, ಇದು ಕೊಂಡವನಪ್ಪ. ಇದು ರನ್ನಿಂಗಿಗೆ ಬಂದಾಗ ನಮಗೆ ಇಲ್ಲಿ ಫಿಗರ್ ಬರ್ಬೇಕಂದ್ರೆ 4 ಮನೆ ಮೇಲೆ ಹೋಗ್ಬೇಕು. 1 2 3 4 ಮನೆ ಇಲ್ಲಿರೋದಕ್ಕೆ 1 ಡೌನ್ 1 ಅಪ್ ಅಂದರೆ ಫಿಗರು 27 ಬರಬೇಕು. ಫಿಗರು 27 ಶುಕ್ರವಾರಕ್ಕೆ. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.